ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಘಟಪ್ರಭಾ ನಗರದಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆ ತಪ್ಪಿಸಲು ಬೀದಿ ವ್ಯಾಪಾರಸ್ಥರಿಗೆ ಸಹಕರಿಸಲು ಕರೆ ನೀಡಲಾಗಿದೆ. ಘಟಪ್ರಭದ ಮೃತ್ಯುಂಜಯ ವೃತ್ತದ ಸುತ್ತಮುತ್ತಲಿನ ಅಂಗಡಿಗಳ ಮುಂದೆ ಬೇಕಾಬಿಟ್ಟಿ ವಾಹನಗಳ ನಿಲುಗಡೆಯಿಂದ ನಿತ್ಯ ಟ್ರಾಫಿಕ್ ಜಾಮ್ ಆಗುತ್ತಿರುವುದರಿಂದ ಬೀದಿ ವ್ಯಾಪಾರಸ್ಥರು, ಪಾನಾಪಟ್ಟಿ ಅಂಗಡಿ ಮಾಲೀಕರು ಸೇರಿದಂತೆ ಇನ್ನಿತರ ಅಂಗಡಿ ಮಾಲೀಕರ ಸಭೆಯನ್ನ ಬುಧವಾರ ಸಂಜೆ ಘಟಪ್ರಭಾ ಪೊಲೀಸ್ ಠಾಣೆಯ ಆವರಣದಲ್ಲಿ ಕರೆಯಲಾಗಿತ್ತು. ಘಟಪ್ರಭಾ ಪೊಲೀಸ್ ಠಾಣೆ ಸಿಪಿಐಗಳಾದ ಎಚ್ ಡಿ ಮುಲ್ಲಾ ಅವರು ಮಾತನಾಡಿ, ಕಬ್ಬಿನ ಸೀಸನ್ ಚಾಲೂ ಇರುವುದರಿಂದ ರಸ್ತೆಗಳಲ್ಲಿ ಭಾರೀ ಸಂಚಾರ ದಟ್ಟಣೆ ಆಗುತ್ತಿರುವ ಕಾರಣ ಮೃತ್ಯುಂಜಯ ವೃತ್ತದ ಸುತ್ತಮುತ್ತಲಿನ ಅಂಗಡಿಕಾರರು, ಬೀದಿ ವ್ಯಾಪಾರಸ್ಥರು ಜಾಗ್ರತೆ ವಹಿಸಿ ಟ್ರಾಫಿಕ್ ಜಾಮ್ ಮತ್ತು ಅಪಘಾತಗಳನ್ನು ತಪ್ಪಿಸಲು ಸಹಕರಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಪಿಎಸ್ಐಗಳಾದ ಎಸ್ಆರ್ ಕಣವಿ, ಎಚ್ಕೆ ನರಳೆ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗದವರು ಸೇರಿದಂತೆ ನೂರಾರು ಜನ ಅಂಗಡಿಕಾರರು ಅನೇಕರು ಉಪಸ್ಥಿತರಿದ್ದರು. Veerabhadra Kore, K T V news, Belagavi.